ಏ ನಾಯ್ಕ, ಹೊಲದಲ್ಲಿ ನನ್ನೊಡನೆ ಖಾಲಿ ಜಗಳ ತೆಗೆದು ನನ್ನನ್ನು ಹೊತ್ತುಕೊಂಡು ಬಂದು ಕಟ್ಟಿ ಹಾಕಿರುವೆಯಲ್ಲ, ಒಂದು ವೇಳೆ ಈ ವಿಷಯ ನನ್ನ ತಮ್ಮ ಅಮರನಿಗೇನಾದರೂ ಗೊತ್ತಾದರೆ ಜೀವಂತವಿರುವ ನಿಮ್ಮ ದೇಹದ ರಕ್ತವನ್ನು ಹರಿದು ಕುಡಿದು ಬಿಡುತ್ತಾರೆ.
ಹರಿದು ಏ ಸಜ, ನಿನ್ನ ತಮ್ಮ ನಿಜವಾದ ಗಂಡಸೆ ಆಗಿದ್ದರೆ ಈ ನಾಯಕನ ಪಂಜರದಲ್ಲಿ ಬಿದ್ದಿರುವ ನಿನ್ನನ್ನು ಬಿಡಿಸಿಕೊಂಡು ಹೋಗಲಿ. ಆವಾಗ ನೀನು ತುತ್ತು ಹಾಕಿ ಬೆಳೆಸಿದ ನಾಯಿ ಶೂರವಾಗಿದೆ ಎಂದು ಗೊತ್ತಾಗುತ್ತದೆ.
ಬೇಡ ರಾಜ, ಅಷ್ಟೊಂದು ಕ್ರೋಧಿಗೆ ಹೋಗಬೇಡ. ಹೊಲದಲ್ಲಿ ಸುಮ್ಮನಿದ್ದ ನನಗೆ ನಿಮ್ಮ ಆಳುಗಳೇ ಬಂದು ಖಾಲಿ ಜಗಳ ತೆಗೆದರು.
ಲೇ ತಮ್ಮ ಸದಾನಂದಪ್ಪ, ನಿನ್ನ ಕೂಡ ಖಾಲಿ ಜಗಳ ತೆಗಿಯಕ ನಮ್ದೇನು ಹೊಟ್ಟೆಗ ಸಣ್ಣ ಸಣ್ಣ ಕಡ್ತಂತ ತಿಳಿದನಪ್ಪ ತಮ್ಮ.
ಏ ಮನಿ ಮೂರ್ಖ, ಕಂಡ ಕಂಡವರ ಮನೆಯನ್ನು ಮುರಿದು ಇಲ್ಲದವರಿಗೆ ಸಲ್ಲದ ಕೋಲಾಹಲವನ್ನು ಹುಟ್ಟಿಸಿ ಅವರಿಗೂ ನಮಗೂ ಜಗಳ ಬಚ್ಚಿ ನಿಂತಿರುವೆಯಲ್ಲ, ನೀನೊಬ್ಬ ಮನುಷ್ಯನೇನಲೇ ಅವಿವೇಕಿ.
ಏನಂತಲೇ ಕತ್ತೆ, ಈ ಸಿದ್ದಪ್ಪ ನಾಯಕ ಕಣ್ಣು ಬಿಟ್ಟರೆ ಈ ಸೊತ್ತು ನಲವತ್ತು ನಾಲ್ಕರಲ್ಲಿ ವಾಸಿಸುವ ನರ ಪೀಳಿ ಸಹಿತ ಗಡಗಡನೆ ಎಂದು ನಡುಗುತ್ತಿರುವಾಗ ಸಾವಿನ ದೌಡಿಯಲ್ಲಿ ಸಿಲುಕಿದ ನೀನು ನಮಗೆ ಬಾಯಿಗೆ ಬಂದಂತೆ ಮಾತನಾಡ್ತೀನಿ. ಏಯ್ ಏಯ್ ಮಾತನಾಡಲೇ, ಏನೇನು ಮಾತಾಡ್ತೀಯ?
ಅಯ್ಯೋ ನಾಯಕ್ರೇ, ಹೊಡಿಬೇಡ ನಾಯಕ್ರೇ, ನನ್ನದೇನು ತಪ್ಪಿಲ್ಲ.
ಏ ತಮ್ಮ ಸದಾನಂದಪ್ಪ, ತಪ್ಪಿಲ್ಲ ಅಂತೇಳಿ ತಪ್ಸಿಂದಕ್ಕ ಇದು ಜೇಲದ ತಿಳಿದನಪ್ಪ. ಅಲ್ಲಿ ಹೊಲ್ದಾಗ ಅಣ್ಣ ತಮ್ಮಳು ಕೂಡಿ ಎಗರಿ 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 ಬಿಡ್ತಿಲ್ಲಪ್ಪ ತಗಮ್ಮ, ಇಲ್ಲಿ ಎಗರಿ ಬಿಡಪ್ಪ ನೋಡೋಣ ಈಗ. ಅವು ಅಲ್ಲಿ ಹೊಲ್ದಾಗ ಅವಳಿ ಸರ್ಪದಂಗ ಬುಸ್ಸು ಕೊಡ್ತಿರಲ್ಲಪ್ಪ, ಇಲ್ಲಿ ಬುಸ್ಗುಡ ನೋಡಮ್ಮ ಈಗ.
ಹಾವಳಿ ಸರ್ಪದಂತೆ ಲೇ ಸಜ, ನೀವೇನಾದರೂ ಸರ್ಪವೆಂದು ಸೇಡಿನಿಂದ ಬಾಳಿದರೆ ಆ ಸರ್ಪದ ಎಡೆಯನ್ನೇ ತುಳಿದು ಅದರ ರಕ್ತವನ್ನು ಕುಡಿಯುವ ಗರುಡ ನಾನು. ಹೋಮ್ ಕಚ್ಚಲೇ ಸರ್ಪವೇ.
ಲೇ ರಾಜ್, ನನ್ನ ಅಣ್ಣನ ಮೇಲೆ ಕೆಟ್ಟ ಕೈಗಳನ್ನ ಆಡಿಸಿದೆ ಆ ಮಗನೇ, ನಿನ್ನ ಕಥ ಈಗಲೇ ಮುಗಿಸಿಬಿಡ್ತೇನೆ.
ಕೇತೆ ಎಲೇ ಅಮರ್, ಈ ಸಿದ್ದಪ್ಪ ನಾಯಕನ ದನಿಯನ್ನು ಕೇಳಿದರೆ ಬಂಡೆಗಳೇ ಬಾಯಿ ತೆರೆದು ಎಡಿ ಮೂಲಕವೇ ಕೆಳಗಡೆ ನಡುಗುತ್ತಿರುವಾಗ ನೀನು ಈ ನಾಯಕನ ಮನೆಗೆ ಬಂದು ನಾಯಿ ಬೊಗಳಿ ನನ್ನ ಮಗನನ್ನೇ ವಾದ್ಯನೇ ಬೇಕಪ್ಪ. ಲೇ ಮನಿಮುರುಕ, ತೆಗೆದುಕೊಂಡು ಬಾ ಬಂದೂಕನ್ನು, ಸೊಟ್ಟು ಹಾಕಿ ಬಿಡೋಣ ಈ ಕೋತಿಯನ್ನು.
ಬಂದಾಗ ಲೇನಾಗ ಚಿಕ್ಕ ಮಗಳುತ್ತಿರುವಾಗ ತಾಯಿ ಆದರಳವನ್ನು ತಡೆಯಲು ಕರಡಿಯನ್ನು ಕೂಗಿ ಮುಗಿದ್ರೆ ಎದುರಿಸಿದಂತೆ ಇಂದು ನೀನು ಆ ಬಂದೂಕಿನ ಭಯ ನನ್ನ ಮುಂದೆ ಹೇಳಲು ಬರಬೇಡ. ಆ ಬಂದೂಕು ನಿನ್ನ ಕೈ ಸೇರಿದ್ರೊಳಗಾಗಿ ನನ್ನ ಪುಂಡ ಪರಶುರಾಮನಿಂದ ರುಂಡವನ್ನೇ ಚೆಂಡಾಡಬಾಲೆ. ನಿನ್ನಂತ ಇಜಡ ಕೆಲಸ ಕೈ ಹಾಕು ಎಡಿಗಂಡ ಸಲ ಅಮರ್.
ಏ ಅಮರ್, ಕಟ್ಟಿಗೆ ಕಡಿಯುವ ಕೊಡ್ಲಿಯನ್ನು ಕೈಯಲ್ಲಿ ಹಿಡಿದುಕೊಂಡು ಬಂದು ನನ್ನ ಚಿಕ್ಕಪ್ಪನ ರುಂಡವನ್ನು ಚೆಂಡಾಡುವೆನೆಂದು ಸೊಕ್ಕಿನಿಂದ ಮಾತನಾಡುವೆ ಬಡ ಕುನ್ನಿ. ಹ್ಮ್, ತೋರಿಸಲೇ ನಿನ್ನ ಪುಂಡಾಟಿಕೆಯನ್ನು.
ರಾಜ್, ಪ್ರಪಂಚದಲ್ಲಿ ಯಾರನ್ನು ಬೇಕಾದ್ರೆ ಎದುರಾಕಿಕೋ, ಆದರೆ ರೈತರ ಮಕ್ಕಳನ್ನು ಮಾತ್ರ ಎದುರಾಕಿಕೊಳ್ಳಬೇಡ. ಯಾಕೆಂದರೆ ಕಾಯವನ್ನು ಖಂಡಿಸಿ, ದೇಹವನ್ನು ದಂಡಿಸಿ, ಮನವನ್ನು ಮಂಡಿಸಿ, ಮಣ್ಣಲ್ಲಿ ಸಣ್ಣಾಗಿ ಬೆವರು ಸುರಿಸಿ ವಜ್ರಂತೆ ದೇಹವನ್ನು ಗಟ್ಟಿಯಾಗಿ ಬೆಳೆಸಿಕೊಂಡ ಬಿರುಸಿನಲ್ಲಿ ನಾನು ಮರ್ಯಾದೆಯಿಂದ ನನ್ನ ಅಣ್ಣನನ್ನು ಬಿಚ್ಚಿರ, ಇಲ್ಲ ಇದೇ ಕೊಡಲಿಂದ ನಿಮ್ಮ ರುಂಡವನ್ನು ಕತ್ತರಿಸಿ ಬಿಡಲ್ಲ.
ಕತ್ತರಿಸಿ. ಲೇ ಅಮರ್, ಬೆಣ್ಣೆಯನ್ನು ಕತ್ತರಿಸಲಾರದ ಕೋಟೆಯನ್ನು ಕೈ ಹಿಡಿದುಕೊಂಡು ಬಂದು ಮುಂಗಾರು ಮಳೆಯಂತೆ ಮಿಂಚಿನ ಆವೇಶದಂತೆ ಗುಡುಗಿನ ಆರ್ಭಟವನ್ನು ತೋರಿಸಲು ಬರಬೇಡ ನಮ್ಮ ಮುಂದೆ. ಸೋಮನೆ ಹೊರಟುವಾಗಲೇ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ನಾಯಕ. ಇದುವರೆಗೆ ನೀನು ನಲವತ್ತು ನಾಲ್ಕು ಹಳ್ಳಿಯನ್ನಾಳುವ ನಾಯಕ ನೀನೆಂದು ನಿನಗೆ ಮರ್ಯಾದೆ ಕೊಟ್ಟು ಮಾತನಾಡಿದರೆ ನಿನಗೆ ಮರ್ಯಾದೆ ಸಿಗಲಿಲ್ಲ. ತಾಯಿ ಅದ್ಯಾರೊಂದು ವಿಷ ಕಕ್ಕುವ ನಿನ್ನಂತ ಕಟಕನಾಯ್ತರ ಕರುಣೆಯಿಂದ ಕೇಳಿಕೊಂಡರೂ ಏನು ಪ್ರಯೋಜನ ಇಲ್ಲ. ಈಗ ನಾನು ಒಂದೆಟ್ಟೆ ಜನ ಹಿಂದಿಡದೆ ನನ್ನ ಅಣ್ಣನನ್ನು ಬಿಚ್ಚುವೆ. ಅಷ್ಟೊಂದು ಧೈರ್ಯವಿದ್ದರೆ ಈ ಅರ್ಬಡದ ಹುಲಿಯನ್ನು ತಡೆಯಿರಿ.
ಏ ಅಮರ್, ಬೇಡ ಚಿಕ್ಕಪ್ಪ ದಾರಿಯನ್ನು. ನಮ್ಮ ಅರಮನೆಗೆ ಬಂದು ನಮ್ಮೊಡನೆ ಚಾಲೆಂಜ್ ಮಾಡಿ ನನ್ನ ಅಣ್ಣನನ್ನು ಮುಂದಿಟ್ಟ ಇವನ ಕೈ ಕಾಲುಗಳನ್ನು ಕತ್ತರಿಸಿ ಹಾಕಿ ನಮ್ಮ ಅರಮನೆಯ ಮುಂದೆ ತೋರಣ ಕಟ್ಟುವೆ.
ಲೇ ನಾಯಕ, ನಿನಗೆ ಮುನ್ನೆಚ್ಚರಿಕೆ ಕೊಡುವುದು ಇದೇ ಪ್ರಥಮ, ಇದೇ ಕೊನೆ. ಇದಕ್ಕೇನಾದ್ರೂ ನೀನು ಹಣದಾಂಕರದಲ್ಲಿ ಅವಿವೇಕಿಯಂತೆ ಇನ್ನೊಂದು ಸಾರಿ ನಮ್ಮ ಮನೆಯವರ ತಂಟೆಗೆ ಬಂದರೆ ನಿನ್ನ ಮೈಯಲ್ಲಿ ರಕ್ತವನ್ನು ಕಾರಂಜಿ ನಿನ್ನ ನೆತ್ತರವನ್ನು ಹೀರಿ ಬಿಡ್ತಾರೆ. ಕಾರಣ ಹೋಗೋಣ.
ಅಮರ್!
ಗಂಡು ಮೆಟ್ಟಿದ ನಾಡು ಗಂಡುಗಲಿಗಳ ಬೀಡು, ಗಂಡು ಮೆಟ್ಟಿದ ನಾಡು ಗಂಡುಗಲಿಗಳ ಬೀಡು.
ಚಿಕ್ಕಪ್ಪ ಚಿಕ್ಕಪ್ಪ ಚಿಕ್ಕಪ್ಪ, ನನ್ನ ಆವೇಶವನ್ನು ಅಡ್ಡಗಟ್ಟಿ ಎಂತ ಅನಾಹುತ ಮಾಡಿಬಿಟ್ಟಿ. ಎಂತ ನೂರಾರು ಕುನ್ನಿಗಳನ್ನು ಕೊಲೆ ಮಾಡಿದವನು ನಾನು. ನನ್ನ ಮುಂದೆ ಏನೇನು ಬೊಗಳಿದರು ಹೇಡಿಯಂತೆ ನಿಲ್ಲುವಾಗೆ ಮಾಡಿಬಿಟ್ಟಿಯಲ್ಲ ನನ್ನನ್ನು. ಈ ರೀತಿ ಮಾಡಬಾರ್ದಾಗಿತ್ತು.
ನೋಡು ರಾಜ್, ನಿನಗೆ ಬಂದ ಕೋಪಕ್ಕೆ ಅವರು ಸುಟ್ಟು ಹೋಗುತ್ತಿದ್ದಾರೆ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಆದರೆ ಕೈಯಲ್ಲಿರುವ ಉಗುರನ್ನು ಕತ್ತರಿಸಿಕೊಳ್ಳಲು ಕೊಡ್ಲಿಯನ್ನು ಮಸದರೆ ಅವನಂತ ದಡ್ಡ ಇನ್ನು ಬೇರೆ ಯಾರೂ ಇಲ್ಲ. ಮುಳ್ಳನ್ನು ಮುಳ್ಳಿನಿಂದ ಕಿತ್ತಿದ ಹಾಗೆ ಅವರ ವಂಶವನ್ನು ಅವರಿಂದ ನಾ ಕಿತ್ತಿ ಹಾಕಲಿಲ್ಲ. ನನ್ನ ಹೆಸರು ಶ್ರೀಮಂತಿಕೆಯ ಶಿಖರವನ್ನೇ ಹೇರಿದ ಚೇತಪ್ಪ ನಾಯಕನೇ ಅಲ್ಲ.
ಹಾಗಲ್ಲ ಚಿಕ್ಕಪ್ಪ, ಹಾಗಲ್ಲ ಚಿಕ್ಕಪ್ಪ, ಗುರಿ ಮುಟ್ಟಿಸುತ್ತೇನೆ ಎನ್ನುವ ಛಲವಿದ್ದರೆ ಮಾತ್ರ ಇಂಥ ಕೆಲಸಕ್ಕೆ ಕೈ ಹಾಕಬೇಕು. ಅದನ್ನು ಬಿಟ್ಟು ಏಸಿಗೆ ಮೇಲೆ ಕಲ್ಲು ಎಸೆದ ಮುಖಕ್ಕೆ ಸಿಡಿಸಿಕೊಂಡಂತಾಯ್ತು ನಮ್ಮ ಸ್ಥಿತಿ.
ದುಡ್ಕೋದ್ ಬ್ಯಾಡ್ರಿ ಗುಂಡ್ರಾಜಪ್ಪನವ್ರ. ಆ ಮಕ್ಕಳು ಈ ಅರಮನೆಲಿಂದ ಆಚೆ ಹೋಗ್ಬೇಕಂದ್ರ ಅದಕ್ಕೊಂದು ಬಲವಾದ ಕಾರಣ ಐತೆ. ಇಲ್ಲಕ್ರಂದ್ರ ಬಂದೂಕ ತಗೊಂಡ ಡೊಮ್ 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 ಅಂತೇಳಿ ಗುಂಡಾರ್ಸಿ ಈ ಅರಮನೆ ತುಂಬಾ ರಕ್ತನ ಹರಿಸಿ ಬಿಡ್ತಿದ್ರು ನಮ್ಮ ನಾಯಕರು. ಹೌದಲ್ರಿ ನಾಯಕರ?
ಹೌದು ಮನಿಮರ್ಕ, ನೀನು ಹೇಳಿದ ಹಾಗೆ ಇದಕ್ಕೊಂದು ಬಲವಾದ ಕಾರಣವಿದೆ. ಈ ಕಾರ್ತಿಕ ಮಾಸ ಮುಗಿಯುವವರೆಗೂ ನನ್ನ ಕೈಯಲ್ಲಿ ಬಂದು ಕಿಡಿಯುವಂತಿಲ್ಲ, ಕಣ್ಣಿಂದ ರಕ್ತ ನೋಡುವಂತಿಲ್ಲ. ಅದಕ್ಕೆ ಅವರೇನೇ ಅಂದರು ನಾನು ಸುಮ್ಮನೇ ಇದ್ದೆ. ಇಲ್ಲದಿದ್ದರೆ ನನ್ನ ಅರಮನೆ ಕಬಳೆಯಾಗಿ ರಕ್ತವನ್ನು ಕಕ್ಕಿಸಿ ಸತ್ತವರ ಬಾಡಿಗೆ ನಾ ಮೆಟ್ಟುವ ಮೆಟ್ಟಿನ ಸರವಕಿ ಈ ಸೊತ್ತು ನಲವತ್ತು ನಾಲ್ಕು ಕಳೆಯ ತುಂಬಾ ಮೆರವಣಿಗೆ ಮಾಡಿಬಿಡುತ್ತಿದ್ದೆ.
<laughs> ನಾಯಕರ, ನೀವೇನು ಚಿಂತಿ ಮಾಡಿ ಸೊರ್ಗಿ ಸಣ್ಣಾಗ ಹೋಗ್ಬೇಡ್ರಿ. ಆ ಮಕ್ಕಳನ್ನ ಹೆಂಗ ಇಡ್ಬೇಕಂತೇಳಿ ನಾನೊಂದು ಪ್ಲಾನ ಉಡ್ತೀನಿ, ಬರ್ರಿ ಹೋಗೋಣ.